ನಮಸ್ಕಾರ ಎಲ್ಲ ದಣ್ಯರುಗಳಿಗೆ. ಕ್ರಿಸ್ತ ಶಕ 1660ರ ಯುಗಾದಿಯ ದಿವಸ ನಮ್ಮ ಶಿವಾಜಿ ಮಹಾರಾಜರು ಎಲ್ಲಿಗೆ ಪನಾಳಗಡದ ಕೋಟೆಗೆ ಬರ್ತಾರೆ. ಈ ಸಿದ್ದಿ ಜೌಹರ ಅಟ್ಯಾಕ್ ಮಾಡ್ಲಿಕ್ಕತ್ತಾನಂತ ತಿಳಿದು ಅವರು ಅಲ್ಲಿಗೆ ಬರ್ತಾರೆ. ಈ ಔರಂಗಜೇಬ ಶಾಹಿಸ್ತೆ ಖಾನನನ್ನು 2 ಲಕ್ಷ ಸೈನ್ಯ ಕೊಟ್ಟು ಕಳಿಸುವಾಗ ಒಂದು ಮಾತು ಹೇಳಿರ್ತಾನ. ಆಮೇಲೆ ಈ ಬ್ರಿಟಿಷರು ಶಿವಾಜಿ ಮಹಾರಾಜರಿಗೆ ಸಹಾಯ ಮಾಡ್ತಾರೋ ಇಲ್ಲೋ ಅಂತ ಹೇಳಿ ಲಾಸ್ಟ್ ಎಪಿಸೋಡು ಅಲ್ಲಿಗೆ ನಿಲ್ಲಿಸಿದ್ದೆ. ಇಲ್ಲಿ ಈ ಇವ್ರದ್ದು ಯಾರ್ದು ಈ ಶಾಹಿಸ್ತೆ ಖಾನದ್ದು ಹೇಳ್ತೀನಿ. ಬಟ್ ಈ ಬ್ರಿಟಿಷರದಲ್ರಿ, ಈ ಬ್ರಿಟಿಷರದ್ದು ನಾವು ಸ್ವಲ್ಪ ರಿಸರ್ಚ್ ಮಾಡಿದಾಗ ಅವ್ರ ಬಗ್ಗೆ, ಈ ಶಿವಾಜಿ ಮಹಾರಾಜರಿಗೆ ಅವ್ರು ಸಪೋರ್ಟ್ ಮಾಡಿದ್ರು, ಸಿದ್ದಿ ಜೌಹರಿಗೆ ಸಪೋರ್ಟ್ ಮಾಡಿದ್ರು ಅನ್ನೋ ವಿಷಯ ಅದಲ್ಲ ಎಲ್ಲೂ ಸಿಗಲಿಲ್ಲ. ಸಿಗಲಿಲ್ಲ ಇನ್ the sense ಒಂದು ಕಡೆ ಮಾತ್ರ ಅದ್ರ ಬಗ್ಗೆ ಉಲ್ಲೇಖ ಅದ. ಬಟ್ ಅದು ನಮ್ಗೆ ಯಾಕೋ ಸಮಂಜಸ ಅನ್ನಿಸ್ಲಿಲ್ಲ. ಅದು ಏನಂತ ನಿಮ್ಗೆ ಈ ಎಪಿಸೋಡ್ ಎಂಡ್ ಒಳಗಡೆ ಹೇಳ್ತೀನಿ. ಎಂಡ್ ಒಳಗಡೆ ಯಾಕಪ್ಪ ಅಂತಂದ್ರೆ, ಕೊನೆಗೆ ಯಾಕೆ ಹೇಳ್ತೀನಿ ಅಂತಂದ್ರೆ, ಈ ಎಪಿಸೋಡ್ದೊಳಗಡೆ ನಾನು ಒಂದಷ್ಟು ವಿಷಯ ನಿಮ್ಗೆ ಹೇಳಿದ ಮೇಲೆ ಅದು ನಿಮ್ಗೆ ಕರೆಕ್ಟ್ ಅನಿಸ್ತದೆ ಅವಾಗ. ಅದ್ರ ಸಂಬಂಧ ಈ ಎಪಿಸೋಡ್ ಎಂಡಿಗೆ ನಿಮಗೆ ಆ ಬ್ರಿಟಿಷರ ವಿಷಯನ ಹೇಳ್ತೀನಿ. ಅದು ಈ ಸಿದ್ದಿ ಜೌಹರ್ ಏನು ಮಾಡ್ತಾನ, ಶಿವಾಜಿ ಮಹಾರಾಜರು ಪನಾಳ್ಗಡಕ್ಕೆ ಬಂದಾರ ಅಂತ ತಿಳಿದ ಮೇಲೆ ತನ್ನ ಸೈನ್ಯಕ್ಕೆ ಪನಾಳ್ಗಡಕ್ಕೆ ನಡೀರಿ ಅಂತ ಆಜ್ಞೆನ ಹೊರಡಿಸ್ತಾನೆ. ಸಿದ್ದಿ ಜೌಹರ ಪನಾಳ್ಗಡಕ್ಕೆ ಬರ್ತಾನೆ ತನ್ನ ಸೈನ್ಯ ಸಮೇತ. ಇಲ್ಲಿ ನೋಡ್ರಿ, ಈ ಸಿದ್ದಿ ಜೌಹರ್ ಹೇಳಿದ್ನಲ್ಲ ನಿಮ್ಗೆ, ಅವನು ಯುದ್ಧ ತಂತ್ರಗಳಲ್ಲಿ ಚಾಣಾಕ್ಷ. ಏನು ಮಾಡ್ತಾನ, ಅವ ಬಂದ ತಕ್ಷಣವೇ ತಲೆಗೆಡ್ಸ್ಕೊಂಡು ಇಮಿಡಿಯೇಟು ಪನಾಳ್ಗಡದ ಕೋಟೆಯ ಮೇಲೆ ತನ್ನ ಸೈನ್ಯಕ್ಕೆ ಹತ್ತಲಿಕ್ಕೆ ಆಜ್ಞೆ ಮಾಡಿಬಿಡ್ತಾನೆ, ಆರ್ಡರ್ ಮಾಡಿಬಿಡ್ತಾನೆ. ಸೊ ತನ್ನ ಸರ್ದಾರರ ಆಜ್ಞೆಯ ಮೇರೆಗೆ ಸೈನಿಕರೆಲ್ಲ ಏನು ಮಾಡ್ಲಿಕ್ಕೆ ಬಿಡ್ತಾರ, ಯಾರು ಈ ಪಠಾಣ ಸೈನಿಕರು ಮತ್ತು ಎಲ್ಲ ಸಿದ್ದಿ ಜೌಹರನ ಜೊತೆ ಬಂದಿರತಕ್ಕಂಥ ಬಿಜಾಪುರದ ಸೈನಿಕರು ಗುಡ್ಡಾನ ಹತ್ತಲಿಕ್ಕೆ ಶುರು ಮಾಡ್ತಾರೆ. ಈ ಸುದ್ದಿ ಶಿವಾಜಿ ಮಹಾರಾಜರಿಗೆ ಗೊತ್ತಾದ ತಕ್ಷಣ ಇಮಿಡಿಯೇಟ್ ಏನು ಮಾಡ್ತಾರೆ, ಒಂದಷ್ಟು ಪ್ರಮುಖ ಸರ್ದಾರಗಳನ್ನ ಕರೆಸಿ, ಯಾರಪ್ಪ ಅಂತಂದ್ರೆ ಈ ತ್ರಯಂಬಕ ಪಂತ್ ಮತ್ತು ಬಾಜಿ ಪ್ರಭು ದೇಶಪಾಂಡೆ, ಗಂಗಾಧರ್ ಪಂತ್ ಮತ್ತು ಪೋಡಾಜಿ ರಾವ್ ಮತ್ತು ಇನ್ನೊಂದಿಷ್ಟು ಸರ್ದಾರಗಳನ್ನ ಕರೆದು ಮೀಟಿಂಗ್ ಮಾಡ್ತಾರೆ. ಆಮೇಲೆ ಈ ಬಾಜಿ ಪ್ರಭು ದೇಶಪಾಂಡೆ ಈ ಸರ್ದಾರ ನಮ್ಮ ಶಿವಾಜಿ ಮಹಾರಾಜರಿಗೆ, ಅಂದರೆ ಅವ್ರು ಶಿವಾಜಿ ಮಹಾರಾಜರು ಉಳಿಲಿಕ್ಕೆ ಒಂದು ದೊಡ್ಡ ತ್ಯಾಗ ಮಾಡ್ತಾನೆ ರೀ. ಅಷ್ಟೊಂದು ಹೋರಾಟ. ಅದನ್ನು ನಾನು ನಿಮಗೆ ಮುಂದಿನ ಎಪಿಸೋಡ್ದೊಳಗಡೆ ಹೇಳ್ತೀನಿ. ಮುಂದೆ ಬರ್ತಾ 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 ಅದು ಗೊತ್ತಾಗ್ತದೆ ನಿಮ್ಗೆ. ಯಾರು ಈ ಬಾಜಿ ಪ್ರಭು ದೇಶಪಾಂಡೆ ಅವರು ಮೋಸ್ಟ್ಲಿ ಅಲ್ಲಿ ಹುತಾತ್ಮರಾಗ್ತಾರೆ. ಅವರು ಆ ಜಾಗಕ್ಕೆ ಪಾವನ ಕಿಂಡಿ ಅಂತ ಸಮಥಿಂಗ್ ಏನೋ ಹೆಸರು ಹೇಳ್ತಾರೆ, ಪಕ್ಕಾ ಗೊತ್ತಿಲ್ಲ. ಬಟ್ ಇನ್ ಕೇಸ್ ಮುಂದಿದ್ರೆ ನಾನು ಅದನ್ನು ಹೇಳ್ತೀನಿ ನಿಮ್ಗೆ ಏನು ಅಂತ ಹೇಳಿ. ಸೊ ಇಲ್ಲಿ ಈಗ ಅವನು ಅಟ್ಯಾಕ್ ಮಾಡ್ತಾನೆ, ಕರೆದು ಮೀಟಿಂಗ್ ಮಾಡಿ ಇವರು ಇಮಿಡಿಯೇಟ್ ಆ್ಯಕ್ಷನ್ ತೊಗೊಳ್ತಾರೆ. ಏನು ಮಾಡ್ತಾರಪ್ಪ ಅಂತಂದ್ರೆ, ಕೋಟೆ ಮೇಲಿಂದ ತೋಪು ಮತ್ತು ಈ ಬಾಣಗಳ ಸುರಿಮಳೆನ ಇವರು ಹರಿಸ್ತಾರೆ ಸ್ವರಾಜ್ಯದ ಸೈನಿಕರು. ಆ ತೋಪು ಮತ್ತು ಬಾಣಗಳ ಸುರಿಮಳೆಗೆ ಈ ಬಿಜಾಪುರದ ಭಾಳಷ್ಟು ಪಠಾಣ ಸೈನಿಕರು ಮತ್ತು ಒಂದಿಷ್ಟು ಎಲ್ಲ ಸರ್ದಾರ ಅವರಿವರು ಸಾಯ್ತಾರೆ. ಇಲ್ಲಿ ಸಿದ್ದಿ ಜೌಹರನಿಗೆ ಒಂದು ಮನದಟ್ಟಾಗ್ಬಿಡ್ತದೆ. ಏನು ಅಂತಂದ್ರೆ, ನಾನು ಶಿವಾಜಿನ ಕೋಟೆ ಒಳಗಡೆ ಹೋಗಿ ಹೊಡೆಯೋದು ಸುಲಭ ಅಲ್ಲ, ಇದು ಕಠಿಣ, ನಾನು ಇದು ದಡ್ಡತನ ಆಗ್ಬಿಡ್ತದೆ ನಂದು ಅಂತ ವಿಚಾರ ಮಾಡಿ ಎಲ್ಲ ತನ್ನ ಸೈನ್ಯನ ಸ್ಟಾಪ್ ಮಾಡಿ ಕೆಳಗಡೆ ಇಳಿಸ್ತಾನ, ಬರ್ರಿ ಬೇಡ ಅಂಥೇಳಿ. ಏನು ಮಾಮೂಲಿ ಆ ಬುಡಕ್ಕೆ ಬಂದು ಸೇರಿರ್ತಾರಲ್ಲ, ಏನು ಹತ್ತಿರ್ತಾರಲ್ಲ, ಎಲ್ಲರನ್ನು ಮತ್ತೆ ಕರೆದು ಒಂದು ಬುಡಕ್ಕೆ ನಿಲ್ಲಿಸ್ತಾನೆ. ನಿಲ್ಲಿಸಿ ಒಂದು ಡಿಸೈಡ್ ಮಾಡ್ತಾನೆ ಏನು ಅಂತಂದ್ರೆ, ಎಲ್ಲ ದಿಕ್ಕುಗಳಿಂದ ಸೆಕ್ಯೂರಿಟಿನ ಜಾಸ್ತಿ ಮಾಡ್ತಾನೆ. ಆ ಪನ್ನಾಳಗಡದ ಕೋಟೆ ಇಂಚ್ ಇಂಚಲ್ಲೂ ಎಲ್ಲೂ ಶಿವಾಜಿ ತಪ್ಸ್ಕೋಬಾರ್ದು, ಅಷ್ಟು ಸೆಕ್ಯೂರಿಟಿ, ಫುಲ್ಲು ಟೈಟ್ ಸೆಕ್ಯೂರಿಟಿ, ಅಷ್ಟು ಆರ್ಡರ್ ಮಾಡಿಬಿಡ್ತಾನೆ ನಾವು, ಎಲ್ಲೂ ನಿರ್ಲಕ್ಷ್ಯ ಮಾಡೋಂಗಿಲ್ಲ ಅಂತ ಸೆಕ್ಯೂರಿಟಿನ ಹೆಚ್ಚು ಮಾಡ್ತಾನೆ. ಏನು ಡಿಸೈಡ್ ಮಾಡ್ತಾನೆ ಇಲ್ಲಿ ಅಂತಂದ್ರೆ, ಅದೇ ಹೇಳಿದ್ದೆ ನಿಮ್ಗಾಗಲೇ, ಒಳಗಡೆ ಹೋಗಿ ಹೊಡೆಯೋ ಬದಲಿ ಶಿವಾಜಿನೇ ಹೊರಗೆ ಬರಬೇಕು. ಎಷ್ಟು ದಿವಸ ಅಂತ ಒಳಗಿರೋಕೆ ಸಾಧ್ಯ ಶಿವಾಜಿ? ಯಾಕಂತಂದ್ರೆ ಇರ್ತಕ್ಕಂಥ ದವಸ ಧಾನ್ಯಗಳು ಏನು ಆಹಾರ ಸಾಮಗ್ರಿಗಳವಲ್ಲ ಒಂದಷ್ಟು ತಿಂಗಳೊಳಗಡೆ ಖಾಲಿ ಆಗಲೇಬೇಕು, ಶಿವಾಜಿ ಹೊರಗೆ ಬರಲೇಬೇಕು, ನನಗೆ ಶರಣಾಗತ ಆಗಲೇಬೇಕು ಅಂತ ಡಿಸೈಡ್ ಮಾಡಿ ಸೆಕ್ಯೂರಿಟಿನ ಫುಲ್ ಟೈಟ್ ಮಾಡ್ತಾನೆ. ಯಾರು? ಸಿದ್ದಿ ಜೌಹರ್. ಸೊ ಇಲ್ಲಿ ಏನು ನಮ್ಮ ಶಿವಾಜಿ ಮಹಾರಾಜರಿಗೂ ಏನೂ ಆಪ್ಷನ್ ಇಲ್ಲ ಇವಾಗ. ಅವ್ರಿಗೂ ಕೋಟೆ ಒಳಗಡೆನೆ ಅವರು ಇರಬೇಕು. ಯಾಕಂತಂದ್ರೆ ದೈತ್ಯ ಸೈನಿಕರು 80,000, ಇವ್ರು ಇರ್ತಕ್ಕಂಥ ಒಂದು 5,000, ಇವ್ರನ್ನೂ ಬಂದು ಹೊರಗಡೆ ಬಂದು ಅಟ್ಯಾಕ್ ಮಾಡೋಕೆ ಆಗಂಗಿಲ್ಲ. ಇನ್ನು ಈ ಶಾಹಿಸ್ತೆ ಖಾನ್ ಕಡೆಗೆ ಬರೋಣ. ಇಲ್ಲಿ ಏನಾಗ್ತದಪ್ಪ ಅಂತಂದರೆ, ಈ ಬಿಜಾಪುರ್ ಸುಲ್ತಾನ್ನಿಂದ ಮೊಹಮ್ಮದ್ ಅಲಿಯಿಂದ ಪತ್ರ ಬಂದ ಮೇಲೆ ಔರಂಗಜೇಬ್ ಏನು ಮಾಡ್ತಾನೆ, ಶಾಹಿಸ್ತೆ ಖಾನ್ಗೆ 2 ಲಕ್ಷ ಸೈನ್ಯ ಕೊಟ್ಟು ಏನು ಹೇಳ್ತಾನಪ್ಪ ಅಂತಂದ್ರೆ, ನೀನು ಸಿದ್ದಿ ಜೌಹರ್ಗೆ ನೇರವಾಗಿ ಸಹಾಯ ಮಾಡೋ ಬದಲಿ ಪ್ರತ್ಯೇಕವಾಗಿ ಶಿವಾಜಿ ವಿರುದ್ಧ ಹೋರಾಟ ಮಾಡು ಅಂತ ಹೇಳಿ ಕಳಿಸಿರ್ತಾನೆ.
ಈ ಒಂದು ನಿರ್ಧಾರ ರೀ, ಈ ಒಂದೇ ಒಂದು ಈ ಔರಂಗಜೇಬ್ ಏನು ಹೇಳ್ತಾನಲ್ಲ, ನೀನು ಸಿದ್ದಿಜೌಹರ್ ಜೊತೆ ಸಾಥ್ ಕೊಡ್ಲಿಕ್ಕೆ ಹೋಗ್ಬೇಡ, ಪ್ರತ್ಯೇಕವಾಗಿ ಅವನ ಜೊತೆ ಹೋರಾಟ ಮಾಡು ಶಿವಾಜಿ ಜೊತೆ ಅಂತ ಹೇಳಿದ್ದು ಒಂದೇ ಒಂದು ಮಾತು ಶಿವಾಜಿ ಮಹಾರಾಜರಿಗೆ ಭಾಳ ದೊಡ್ಡ ಅನುಕೂಲ ಆಗ್ತದೆ. ಇನ್ ಕೇಸ್ ಏನಾದರೂ ಬಂದು ಡೈರೆಕ್ಟಾಗಿ ಬಂದು ಅವನು ಶಾಯಿಸ್ತೆ ಖಾನ ಬಂದು ಈ ಸಿದ್ದಿಜೌಹರನ ಜೊತೆ ಸೇರ್ಕೊಂಡ್ಬಿಟ್ಟಿದ್ದ ಅಂದ್ರೆ ಮೋಸ್ಟ್ಲಿ ನನಗನ್ಸೋ ಮಟ್ಟಿಗೆ ಅವತ್ತಿಗೆ ಏನದು ಶಿವಾಜಿ ಮಹಾರಾಜರು ಮತ್ತು ಸ್ವರಾಜ್ಯ ಅಲ್ಲಿಗೆ ಅಂತ್ಯ ಆಗಿಬಿಡ್ತಿತ್ತೇನೋ. ಯಾಕಂದ್ರೆ ಹತ್ರ ಹತ್ರ 3 ಲಕ್ಷ ಸೈನಿಕರು ಪನಾಳ್ಗಡಕ್ಕೆ ಬಂದು ಅಟ್ಯಾಕ್ ಮಾಡಿಬಿಟ್ಟಿದ್ರೆ ಮುಗಿದೋಗ್ಬಿಡ್ತಿತ್ತೇನೋ ಅಲ್ಲಿಗೆ. ಬಟ್ ಇವನ ಔರಂಗಜೇಬನ ಒಂದು ನಿರ್ಧಾರ ಶಿವಾಜಿ ಮಹಾರಾಜರಿಗೆ ದೊಡ್ಡ ಅನುಕೂಲ ಆಗ್ತದೆ. ಮತ್ತು ಇನ್ನೊಂದು ಏನು ಹೇಳ್ತಾನಪ್ಪ ಅಂತಂದ್ರೆ, ಅವ ಮೊದಲು ಹೋಗ್ಬಿಟ್ಟು ಯಾರು ಔರಂಗಜೇಬ ಶಾಯಿಸ್ತೆ ಖಾನ್ಗ ಮೊದಲು ನೀನು ಈ ಶಿವಾಜಿ ಅಂಡರ್ ಇರ್ತಕ್ಕಂಥ ಪುಣೆ ಒಳಗಡೆ ಲಾಲ್ ಮಹಲ್ ಅಂತಿದೆ, ಹಾಂ ಲಾಲ್ ಮಹಲ್, ಅದನ್ನು ಹೋಗಿ ಮೊದಲು ವಶಪಡಿಸ್ಕೊ ನೀನು ಅಂತ ಔರಂಗಜೇಬ ಇವನಿಗೆ ಯಾರಿಗೆ ಶಾಯಿಸ್ತೆ ಖಾನ್ಗ ಹೇಳ್ತಾನೆ. ಇಲ್ಲಿ ಒಂದು ಅನುಕೂಲ ಏನೋ ಆಯಿತು, ಯಾರು ಶಾಯಿಸ್ತೆ ಖಾನ ಡೈರೆಕ್ಟ್ ಬಂದು ಇವನ ಜೊತೆಗೆ ಸೇರಲಿಲ್ಲ ಸಿದ್ದಿಜೌರನ ಜೊತೆಗೆ, ಶಿವಾಜಿ ಮಹಾರಾಜ್ ಒಂದು ಅನುಕೂಲ ಆಯಿತು. ಬಟ್ ಈ ಲಾಲ್ ಮಹಲ್ಗೆ ಏನು ಅಟ್ಯಾಕ್ ಮಾಡಂತಾನಲ್ಲ, ಈ ಲಾಲ್ ಮಹಲ್ಗೂ ಮತ್ತು ನಮ್ಮ ಶಿವಾಜಿ ಮಹಾರಾಜರಿಗೂ ಒಂದು ಅವಿನಾಭಾವ ಸಂಬಂಧ ರೀ, ಒಂದು ಅಟ್ಯಾಚ್ಮೆಂಟ್ ಅದು. ಅದು ಸ್ವಲ್ಪ ಅವರಿಗೆ ಕರಳು ಹಿಂಡ್ತದೆ ನಮ್ಮ ಶಿವಾಜಿ ಮಹಾರಾಜರಿಗೆ. ಅದು ಏನು ಅಂತ ನಿಮ್ಗೆ ಅದನ್ನು ನಾನು ಮುಂದಿನ ಎಪಿಸೋಡ್ದೊಳಗೆ ಬರ್ತದೆ, ಅದನ್ನು ನಾನು ನಿಮ್ಗೆ ಹೇಳ್ತೇನೆ. ಇನ್ನು ಶಿವಾಜಿ ಮಹಾರಾಜರು ವಿಚಾರ ಮಾಡ್ತಾರೆ, ಇನ್ನು ಎಷ್ಟು ದಿವಸ ಹಿಂಗೆ ಒಳಗಡೆ ಕೂಡೋದು, ತಪ್ಸ್ಕೊಳ್ಳಿಕ್ಕೆ ಏನಾರ ದಾರಿ ಅದ ಏನು ಅಂತ ವಿಚಾರ ಮಾಡಿ ಏನು ಮಾಡ್ತಾರೆ, ಒಂದು ಐದು ಜನ ಸೈನಿಕರ ತಂಡನ ರೆಡಿ ಮಾಡಿ ರಾತ್ರಿ ಏನು ಮಾಡ್ತಾರೆ, ಕೋಟೆ ಕೆಳಗಡೆ ಇಳಿದು ಹೋಗಿ ನೀವು ಚೆಕ್ ಮಾಡ್ಕೊಂಬರ್ರಿ, ಎಲ್ಲಾದ್ರೂ ಆಪ್ಷನ್ ಅದನ್ನು ನಾನು ಇಲ್ಲಿಂದ ತಪ್ಸ್ಕೊಂಡು ಹೋಗಲಿಕ್ಕೆ ಅಂತ ಕೊಟ್ಟು ಕಳಿಸ್ತಾರೆ. ರಾತ್ರಿ ಆದಮೇಲೆ ಆ ಸೈನ್ಯ ಕೋಟೆ ಎಳೆದು ಕೆಳಗಡೆ ಬರ್ತದೆ. ಬಟ್ ಯಾಕಂದ್ರೆ ಅಷ್ಟು ಟೈಟ್ ಇರ್ತದಲ್ಲ ಸೆಕ್ಯೂರಿಟಿ, ಸಿದ್ದಿ ಜೌಹರ್ನ ಸೈನಿಕರ ಕೈಯೊಳಗಡೆ ಆ 5 ಜನ ಸಿಕ್ಕಾಕೊಂಡು ಸಾಯ್ತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಶಿವಾಜಿ ಮಹಾರಾಜರು ಅವರು ಒಂದು ನಿರ್ಧಾರಕ್ಕೆ ಬರ್ತಾರೆ. ಹೆಂಗೆ ಈ ಸಿದ್ದಿ ಜೌಹರ ಒಂದು ಡಿಸೈಡ್ ಮಾಡಿರ್ತಾನೆ ನೋಡಿ, ನಾನು ಒಳಗಡೆ ಹೋಗಿ ಹೊಡೆಯೋಕ್ಕಾಗಂಗಿಲ್ಲ, ಇಲ್ಲಿ ಹೊರಗಡೆನೇ ಕಾಯ್ಬೇಕು ನಾನು ಅಂತ. ಹಂಗೆ ಶಿವಾಜಿ ಮಹಾರಾಜರು ಇನ್ನು ನಾನು ಹೊರಗಡೆ ಹೋಗೋದು ಬೇಡ, ಮಳೆಗಾಲ ಬರೋವರೆಗೂ ನಾನು ಒಳಗಡೆನೇ ಇರಬೇಕು. ಮಳೆ ಶುರು ಆಯಿತು ಅಂತಂದ್ರೆ ಆಟೋಮೆಟಿಕ್ ಏನಾಗ್ಬಿಡ್ತದೆ, ಅದು ಸೆಕ್ಯೂರಿಟಿ ಡೀಲ್ ಆಗ್ತದೆ, ಲೂಸ್ ಆಗೇ ಆಗ್ತದೆ. ಅವಾಗ ನಾನು ಆರಾಮಾಗಿ ತಪ್ಸ್ಕೊಂಡು ಹೋಗ್ಬೋದು, ಅಲ್ಲಿವರೆಗೂ ನಾನು ಏನೂ ಮಾಡಬಾರ್ದು ಈಗ ಅಂತ ಅವರು ಕೋಟೆ ಒಳಗಡೆ ಭದ್ರವಾಗಿ ಸುಮ್ಮನೆ ಕೂಡ್ತಾರೆ. ಇದಿಷ್ಟಾಯಿತು. 2 ತಿಂಗಳು ಕಳೀತದ್ರಿ, ಮಳೆಗಾಲ ಶುರು ಆಗ್ತದೆ. ಪಶ್ಚಿಮ ಘಟ್ಟಗಳ ಸಾಲಿನ ಮೋಡಗಳಲ್ಲಿ, ಪಶ್ಚಿಮ ಘಟ್ಟ ಸಾಲಿನಲ್ಲಿ ಮೋಡಗಳು ಕಟ್ಟಲಿಕ್ಕೆ ಶುರು ಮಾಡ್ತವೆ.
ಶಿವಾಜಿ ಮಹಾರಾಜರು ಲೆಕ್ಕ ಹಾಕಿರ್ತಾರಲ್ಲ, ಮಳೆಗಾಲ ಶುರು ಆಯಿತು ಅಂದ್ರೆ ನಾನು ಹೋಗ್ಬೋದು ಅಂತ. ಇದಿಷ್ಟು. ಇನ್ನು ಆ ಬ್ರಿಟಿಷರ ವಿಷಯಕ್ಕೆ ಬರ್ತೀನಿ. ಇಲ್ಲಿ ಏನಾಗ್ತದಪ್ಪ ಅಂತಂದ್ರೆ, ಈ ಸಿದ್ದಿ ಜೌಹರನಿಗೆ ಒಂದು ವಿಷಯ ಗೊತ್ತಾಗ್ತದೆ. ಏನಂತಂದ್ರೆ, ಈ ಬ್ರಿಟಿಷರ ಹಂತಕ್ಕೆ ಬಲಿಷ್ಠವಾದ ತೋಪುಗಳವ, ಅವ್ನು ನಾನು ತರ್ಸ್ಕೋಬೇಕು, ಬ್ರಿಟಿಷರ ಕಡೆ ನಾನು ಸಹಾಯ ಬೇಡಬೇಕು ಅಂತ ಏನು ಮಾಡ್ತಾನೆ, ಹೋಗಿ ಅವ್ರು ರಿಕ್ವೆಸ್ಟ್ ಮಾಡ್ಕೋತಾನೆ. ಮಾಡ್ಕೊಂಡಾದ್ಮೇಲೆ ಅವರು ತೋಪುಗಳನ್ನು ಕೊಟ್ಟು ಕಳಿಸ್ತಾರೆ. ಈ ಹೆನ್ರಿ ರೆವಿಂಗ್ಟನ್ ಈಸ್ಟ್ ಇಂಡಿಯಾ ಕಂಪನಿಯ ಪ್ರಮುಖ, ಆ ದರೋಜಿ ಹೋಗಿ ಅಟ್ಯಾಕ್ ಮಾಡಿದಾಗ ಅವನು ನನಗೆ ಗೊತ್ತಿಲ್ಲ ಅಂತ ಹೇಳಿರ್ತಾನೆ ನೋಡ್ರಿ. ಅವನೇನು ಮಾಡ್ತಾನೆ, ಖುದ್ದಾಗಿ ಅವನೇ ತೊಗೊಂಡು ಬರ್ತಾನೆ. ತೊಗೊಂಡು ಬಂದು ಈ ಪನಾಳ್ಗಡ್ದೆ, ಯಾಕಂತಂದ್ರೆ ಶಿವಾಜಿ ಒಳಗಡೆ ಸಿಕ್ಕಾಕೊಂಡ್ಬಿಟ್ಟಾರ, ಇನ್ನೇನು ಅವರಿಗೆ ಹೆಲ್ಪ್ ಮಾಡೋ ಅವಶ್ಯಕತೆ ಇಲ್ಲ. ಸಿದ್ದಿಜಿ ಅವ್ರಿಗೆ ಹೆಲ್ಪ್ ಮಾಡಿದ್ರೆ ಶಿವಾಜಿ ಕತೆ ಮುಗೀತದೆ, ನಮ್ಮ ಬಿಸ್ನೆಸ್ನ ನಮ್ಮ ವ್ಯಾಪಾರನ ಇಲ್ಲಿ ನಾವು ಬೆಳೆಸ್ಬೋದು ಅನ್ನೋ ಒಂದು ದುರುದ್ದೇಶ. ಅಂದರೆ ಇದು ಹೇಳಿದ್ನಲ್ಲ, ಒಂದು ಕಡೆ ಉಲ್ಲೇಖ ಅದ, ಅದನ್ನು ನಾನು ನಿಮ್ಗೆ ಹೇಳಲಿಕ್ಕತ್ತೀನಿ. ಸೊ ಈ ತೋಪು ಬಂದಿರೋ ವಿಷಯ ನಮ್ಮ ಶಿವಾಜಿ ಮಹಾರಾಜರಿಗೆ ಗೊತ್ತಾದಮೇಲೆ ಅವ್ರೇನು ಮಾಡ್ತಾರಪ್ಪ ಅಂತಂದ್ರೆ, ಒಂದು ಇಬ್ಬರು ಸರ್ದಾರ್ ಯಾರೋ ತ್ರಯಂಬಕ ಪಂತ್ ಮತ್ತು ಪಡಾಜಿ ರಾವ್ ಮತ್ತು ಅವನ ಜೋಡಿ ಒಂದು 30 ಸೈನಿಕರನ್ನ ರಾತ್ರಿ ಕೊಟ್ಟು ಕಳಿಸಿ ಆ ಬ್ರಿಟಿಷರ ತೋಪುಗಳೇನಿರ್ತಾವಲ್ರಿ ಅವನ್ನೆಲ್ಲ ನಿಷ್ಕ್ರಿಯಗೊಳಿಸ್ತಾರೆ ಇವರು. ಯಾರ್ಯಾರು ತ್ರಯಂಬಕ ಪಂತ್ ಮತ್ತು ಪಡಾಜಿ ರಾವ್ ಮತ್ತು ಒಂದು 30 ಜನ ಸೈನಿಕರು ಹೋಗಿ ಏನು ಮಾಡ್ತಾರೆ, ಅಲ್ಲೇ ಕಾವಲಿರ್ತಕ್ಕಂಥ ಆ ತೋಪಿಗೆ ಕಾವಲಿರ್ತಕ್ಕಂಥ ಬ್ರಿಟಿಷರ ಸೈನಿಕರು ಮತ್ತು ಸಿದ್ದಿ ಜೌಹರ್ನ ಸೈನಿಕರನ್ನ ಒಂದು ಸುಮಾರು ಒಂದು 8-10 ಜನ ಸೈನಿಕರನ್ನ ಹೊಡೆದು ಆ ತೋಪುಗಳನ್ನ ನಿಷ್ಕ್ರಿಯಗೊಳಿಸ್ತಾರ ಅಂತ ಒಂದು ಇನ್ಫಾರ್ಮೇಷನ್ ಬಂತು. ಬಟ್ ಇಲ್ಲಿ ನಮಗದು ಸಮಂಜಸ ಅನ್ನಿಸ್ಲಿಲ್ಲ. ಯಾಕಪ್ಪ ಅಂತಂದ್ರೆ ಸಿದ್ದಿ ಜೌಹರ್ ಅಷ್ಟು ಟೈಟು ಸೆಕ್ಯೂರಿಟಿ ಆ ಪನಾಳ್ಗಡಕ್ಕೆ ಒಂದು 5 ಜನನೇ ಶಿವಾಜಿ ಮಹಾರಾಜರು ಕೊಟ್ಟು ಕಳಿಸಿರ್ತಾರೆ ನೋಡ್ರಿ, ಅವರೇ ವಾಪಸ್ ಬರಂಗಿಲ್ಲ. ಅಂಥದ್ರೊಳಗಡೆ ಇವ್ರು ಬಂದು ಇಲ್ಲಿ ತೋಪನ್ನ ಹೊಡಿತಾರೆ ಅನ್ನೋದು ಅದು ಯಾಕೋ ಸಮಂಜಸ ಅನ್ನಿಸ್ಲಿಲ್ಲ. ಅದಕ್ಕೆ ಈ ಟಾಪಿಕ್ನ ಇಲ್ಲಿಗೆ ಬಿಟ್ಬಿಡೋಣ. ಆಮೇಲೆ ಮುಂದೆ ಎಲ್ಲೂ ಉಲ್ಲೇಖ ಇಲ್ಲ ಈ ತೋಪುಗಳ ಬಗ್ಗೆ ಆಗಲಿ ಬ್ರಿಟಿಷರ ಬಗ್ಗೆ ಆಗಲಿ, ಎಲ್ಲೂ ಎಲ್ಲೂ ಸಿಗಲಿಲ್ಲ, ನಮಗೇನು ಗೊತ್ತಾಗಲಿಲ್ಲ ಅದು ಇನ್ಫಾರ್ಮೇಷನ್. ಅದ್ರ ಸಂಬಂಧ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ಬಿಡೋಣ. ಇದಿಷ್ಟ ಆಯಿತಾ? ಆಮೇಲೆ ಈ ಸಿದ್ದಿ ಜೌಹರ ಎಷ್ಟೊಂದು ಹಠವಾದಿ, ಎಷ್ಟೊಂದು ಹಠಮಾರಿ, ಎಂಥ ಪರಾಕ್ರಮಿ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಏನು ಅಂತಂದ್ರೆ, ಈ ಪನಾಳ್ಗಡದ ವಾಯುವ್ಯ ದಿಕ್ಕು ಅಂತಂದರೆ ಪಶ್ಚಿಮ ಮತ್ತು ಉತ್ತರ ದಿಕ್ಕುಗಳ ಮಧ್ಯದಲ್ಲಿ ಏನು ಬರ್ತಲ್ಲ ಅದೊಂದು ದಿಕ್ಕು, ಅಲ್ಲಿಂದ ಈ ಪನಾಳ್ಗಡದಿಂದ ವಾಯುವ್ಯ ದಿಕ್ಕಿಗೆ ಸುಮಾರು 15 ಮೈಲಿ ದೂರದೊಳಗಡೆ ವಿಶಾಲ್ಗಡ ಅಂತ ಒಂದು ಕೋಟೆ ಇರ್ತದೆ. ಆ ವಿಶಾಲ್ಗಡ ನಮ್ಮ ಶಿವಾಜಿ ಮಹಾರಾಜರ ಅಂಡರ್ ಇರ್ತದೆ. ಆ ಕೋಟೆ ಒಳಗಡೆ ಸುಮಾರು ಒಂದು 5,000 ಸೈನಿಕರಿರ್ತಾರೆ, ಸ್ವರಾಜ್ಯದ ಸೈನಿಕರು. ನೋಡ್ರಿ, ಈ ಸಿದ್ದಿ ಜೌಹರ್ ಎಷ್ಟು ಅಲರ್ಟ್ ಆಗಿರ್ತಾನಂತಂದ್ರೆ ಯಾವ ಕಡೆಯಿಂದನೂ ಈ ಸರ್ತಿ ಶಿವಾಜಿ ತಪ್ಸ್ಕೋಬಾರ್ದು, ಅದಕ್ಕೆ ಒಂದು 15 ಮೈಲಿ ದೂರದಲ್ಲಿರ್ತಕ್ಕಂಥ ವಿಶಾಲಗಡಕ್ಕೂ ಏನು ಮಾಡ್ತಾನೆ ಅವನು, ಮುತ್ತಿಗೆ ಹಾಕ್ತಾನೆ ತನ್ನ ಸೈನಿಕರನ್ನು ಕೊಟ್ಟು. ಅಲ್ಲಿಂದ ಯಾರು ಬರಬಾರ್ದು, ಅಲ್ಲಿಂದ ದವಸ ಧಾನ್ಯಗಳು ಬರಬಾರ್ದು, ಏನೂ ಹೆಲ್ಪ್ ಆಗಬಾರ್ದು ಪನಾಳ್ಗೋಡೆ ಕೋಟೆಗೆ, ಶಿವಾಜಿ ಮಹಾರಾಜರಿಗೆ ಏನೂ ಹೆಲ್ಪ್ ಆಗಬಾರ್ದು ಅಂತ ಹೇಳಿ ಏನು ಮಾಡ್ತಾನವಪ್ಪ ಅಂತಂದ್ರೆ, ಈ ಶೃಂಗಾರಪುರದ ಸರ್ದಾರ ಸೂರಾಜಿ ಸರ್ವೆ ಮತ್ತು ಸಂಗಮೇಶ್ವರದ ಸರ್ದಾರ ಜಶ್ವಂತರಾವ್ ಪಾಲ್ವಣಿಕರ್ ಎಂಬ ಇಬ್ಬರು ಮರಾಠ ಸರ್ದಾರರು ಯಾರ್ಯಾರು? ಸೂರ್ಯಾಜಿರಾವ್ ಸರ್ವೆ ಮತ್ತು ಜಶ್ವಂತರಾವ್ ಪಾಲ್ವಣಿಕರ್. ಇವರಿಬ್ಬರು ಮರಾಠ ಸರ್ದಾರರನ್ನು ಅಲ್ಲಿಗೆ ಅದಕ್ಕೆ ವಿಶಾಲ್ಗಡಕ್ಕೆ ಇವರಿಬ್ಬರನ್ನ ನೇಮಿಸ್ತಾನೆ. ಅಲ್ಲಿ ಫುಲ್ಲು ಟೈಟ್ ಸೆಕ್ಯೂರಿಟಿ ಇವರಿಬ್ಬರು. ನೋಡಿದ್ರಲ್ಲ, ಪನಾಳ್ಗಡಕ್ಕೂ ಟೈಟ್ ಸೆಕ್ಯೂರಿಟಿ, 15 ಮೈಲ್ ದೂರದಲ್ಲಿರ್ತಕ್ಕಂತಹ ವಿಶಾಲ್ಗಡಕ್ಕೂ ಟೈಟ್ ಸೆಕ್ಯೂರಿಟಿ. ಅಂಥದ್ರೊಳಗಡೆ ಈ ತೋಪನ್ನು ಬಂದು ಅವ್ರು ಹೊಡಿಲಿಕ್ಕೆ ಚಾನ್ಸ್ ಇಲ್ಲ. ಅದ್ಯಾಕೋ ನಮ್ಗೆ ಅದು ಸರಿ ಅನಿಸಲಿಲ್ಲ. ಅದ್ರ ಸಂಬಂಧ ಅದನ್ನು ಅದು ಹೇಳಿದ ಆ ಟಾಪಿಕ್ನ ಬ್ರಿಟಿಷರದು ಇಲ್ಲಿಗೆ ಬಿಟ್ಬಿಡೋಣ. ಇನ್ನು ಮುಂದೆ ಏನಾಗ್ತದ ಮುಂದೆ ನೋಡ್ರಿ, ಇದು ಅಂದರೆ ಶಿವಾಜಿ ಮಹಾರಾಜರು ಪಕ್ಕ ಒಳಗಡೆ ಸಿಕ್ಕಾಕೊಂಡು ಬಿಡ್ತಾರೆ. ಈ ವಿಷಯ ಜೀಜಾಮಾತೆಗೆ, ಆ ಜೀಜಾಮಾತೆ ಶಿವಾಜಿ ಮಹಾರಾಜರನ್ನು ಉಳಿಸ್ಲಿಕ್ಕೆ ಅವರು ಒಂದು ಪ್ಲ್ಯಾನ್ ಮಾಡ್ತಾರೆ. ಮತ್ತು ನೇತಾಜಿ ಪಾಲ್ಕರು ಪಾಪ ಭಾಳ ಬಡ್ದಾಡ್ತಾನೆ. ಒಂದು ಚಾಣಾಕ್ಷ ರೀತಿಯಲ್ಲಿ ಶಿವಾಜಿ ಮಹಾರಾಜರನ್ನ ಹೊರಗಡೆ ತೊಗೊಂಬರೋಣ ಅಂತ ಅವನದೊಂದು ಹೋರಾಟ. ಇವಿಷ್ಟು ಮುಂದಿನ ವಾರ ನೋಡೋಣ ಅಂತ. ಅಲ್ಲಿ ತನಕ ದಣರ್ಗಳ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ಒಂದಿಷ್ಟು ಎಪಿಸೋಡ್ಸ್ಗಳು ನೋಡಿರಿ, ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ದಣರ್ಗಳಿಗೆ ನಮಸ್ಕಾರ.